ಹಲೋ ಎಲ್ಲರಿಗೂ, welcome back. Last ವಿಡಿಯೋದಲ್ಲಿ ನಾನು ಬಿರಿಯಾನಿ ಮಾಡ್ಕೊಳ್ಳೋವರೆಗೂ ನೀವೆಲ್ಲ ನೋಡಿದ್ರಿ.
ಬಿರಿಯಾನಿ ಇದರಲ್ಲಿ ಇಟ್ಕೊಂಡಿದ್ದೀವಿ. ಆಯಿತು ಬಿರಿಯಾನಿ ಫುಲ್ ಬಿಸಿ ಬಿಸಿ ಇದೆ.
ಸೊ ಇದು ಇನ್ನು ಕಂಟಿನ್ಯೂ ಆಗುತ್ತೆ ಪಾರ್ಟ್ ಟು.
ಇದರಲ್ಲಿ ಮೊಸರು ಬಜ್ಜಿ, ಆಮೇಲೆ ಏರ್ ಫ್ರೈಯರಲ್ಲಿ ಚಿಕನ್ ಮಾಡ್ಕೊಂಡ್ರಿ, ಆಮೇಲೆ ವೆಜಿಟೇಬಲ್ಸ್ ನನ್ ನನಗೂ ಶ್ರಾವಣಿಗೆ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು. ಇವ್ರಿಗೆ ಫುಲ್ ಬೇಜಾರಾಗಿದೆ, ನಾವು ಹೋಗ್ತೀವಿ ಇವಾಗ ಅಂತ. ಈಗ ಹೊರಟಿದ್ದೀವಿ ಇಲ್ಲಿಂದ ಮನೆಯಿಂದ. ಒನ್ ಅವರ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಅಲ್ಲಿಗೆ ಹೋಗೋಷ್ಟ್ರಲ್ಲಿ. ನೋಡೋಣ ಎಷ್ಟೊತ್ತಾಗತ್ತೆ ಅಂತ. ಬೇಗ ಹೋಗ್ಬೇಕು, ಹೊಟ್ಟೆ ಹಸಿತಾ ಇದೆ. ಆ್ಯಂಡ್ ಸ್ಮೆಲ್ಲು ಕಾರೆಲ್ಲ ಫುಲ್ ಗಮ್ ಅಂತ ಇದೆ. ಈಗ ಹಸ್ಬೆಂಡು ಕೋಕ್ ತರಕ್ಕೆ ಅಂತ, ಡಯಟ್ ಕೋಕ್ ತರಕ್ಕೆ ಅಂತ ಹೋದ್ರು. ಇಲ್ಲಿ ವಿಶಾಲ್ ಮಾರ್ಟ್ ಚಿಕ್ಕಬಳ್ಳಾಪುರ, ಇಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ನಾನು ಮಕ್ಕಳು ಕುತ್ಕೊಂಡಿದೀವಿ. ಅವ್ರಿಗೆ ಸ್ಪ್ರೈಟು, ನನಗೆ ಡಯಟ್ ಕೋಕು. ಸೊ ಈಗ ಬೇಗ ಬೇಗ ಹೋಗ್ಬೇಕು ಅನ್ನಿಸ್ತದೆ. ಒಂದು ಸ್ವಲ್ಪ ದೂರ, ಇನ್ನೊಂದು ಫಿಫ್ಟೀನ್ ಕಿಲೋಮೀಟರ್ಸ್ ಇರ್ಬೋದು ಅನ್ಸುತ್ತೆ ಮೇ ಬಿ. ಬೇಗ ಬೇಗ ಹೋಗ್ಬೇಕು ಅನ್ನಿಸ್ತದೆ, because ಹೊಟ್ಟೆ ಸಿಕ್ಕಾಪಟ್ಟೆ ಹಸಿವು ಆಗ್ತಿದೆ. ಟೈಮ್ ಬಂದು ಈಗ ತ್ರೀ ಓ ಕ್ಲಾಕ್. ಲೇಟ್ ಆಯಿತು ಫುಡ್ಡು. ಹೋಗೋಣ ಬೇಗ. ನಿಮ್ಗೆ ಹೊಟ್ಟೆ ಹಸಿತೈತಾ? ಹಾಂ, ಕಾಣಿಸಿ ಈ ಕಡೆ. ಹೊಟ್ಟೆ ಹಸಿತೈತಾ? ಹಾಂ ಚಂದ್ರಿಂಕ, ಎಷ್ಟು ಹೊಟ್ಟೆ ಹಸಿತೈತೆ? ಹಾಂ, ನಿಂಗೊಮೇನ? ನೀವು ಹೇಳ್ತಾ ಇರೋದ್ರಲ್ಲೇ ಗೊತ್ತಾಗ್ತೈತೆ ಎಷ್ಟು ಹೊಟ್ಟೆ ಹಸಿತೈತೆ ಅಂತ. ನಾವು ಸಣ್ಣ ಮಕ್ಳಿದ್ದಾಗ ಅಪ್ಪ ಅಮ್ಮ ನಾವು ಎಲ್ಲ ಬರ್ತಾ ಇದ್ವಿ. ಇಲ್ಲಿಂದ ಅಜ್ಜಿ ಮನೆಗೆ ಹತ್ರ ಇತ್ತು. ಇಲ್ಲಿಂದ ಇಳ್ಕೊಂಡು ಹೋಗ್ತಾ ಇದ್ವಿ ನಡ್ಕೊಂಡು ಅಜ್ಜಿ ಮನೆಗೆ, ಗಂಗನಮಿದ್ದಿ ಅಂತ ಹೇಳಿ. ಇಲ್ಲಿಂದ ಒಂದ್ ಕಿಲೋಮೀಟರ್ ಬರುತ್ತಷ್ಟೆ. ಇಲ್ಲಿ ಇಳ್ಕೊಂಡು ಬಸ್ಸಲ್ಲಿ ಇಲ್ಲಿಂದ ಹೋಗ್ತಾ ಇದ್ವಿ ನಡ್ಕೊಂಡು. ಅದು ಕಾಣಿಸ್ತಿದ್ಯಲ್ಲ ಅಲ್ಲಿ, ಅದು ಪಾಪಾಗ್ನಿ ಬೆಟ್ಟ, ಅದು ನಂದಿ ಹಿಲ್ಸ್.
Take the next left to stay on Sri Venkateshwara Temple Road.
ನಾವು ಮುಂಚೆ ಹೋದವಾಗ ಬಂದ್ವಿ ಇಲ್ಲಿ. ಮುಂಚೆ ಬಂದವಾಗ ಸ್ವಲ್ಪ ದಾರಿ ಚಿಕ್ಕದಿತ್ತು, ಬಟ್ ಇವಾಗ ದೊಡ್ಡದಾಗಿದೆ. ಕಾರಲ್ಲೇ ಬರ್ಬೋದಾಗಿತ್ತು, ನಡ್ಕೊಂಡು ಬರ್ತಾ ಇದೀವಿ. ಇನ್ನೇನು ಸ್ವಲ್ಪ ದೂರ ಅಲ್ಲಿ ಅಲ್ಲೋಗಿ ಕುತ್ಕೊಂಡ್ರೆ ನೆರಳಿದೆ, ಅಲ್ಲಿ ಮರ ಮರಗಳಿದೆ, ಈ ಕಡೆ ಡ ನೀರಿದೆ. ಈಗ ನನಗೆ ಹಾಕೋಬೇಕು.
ಇನ್ನೆರಡು ಎಲ್ಲಿದ್ದಾವೆ? ಅಲ್ಲಿದ್ದಾವೆ. ಅದೇ ನಿನ್ನ ಹತ್ರನೇ ಬರ್ತಾಯ್ತವು, ನೀನು ಹಾಕಿರೋದಕ್ಕೆ.
ಹ್ಞೂ.
ಅದನ್ನ ತೆಗಿತಾ ಇದೆಯಾ? ಕುತ್ಕೊಂಡಿರು.
ಕಟ್ ಮಾಡಾಕ.
ನಿನ್ನ ಹತ್ರ ಬರ್ತಾ ಇದಾವ. ಆದ್ರೆ ಮಮ್ಮಿ ಕೃತಜ್ಞತೆಯಿಂದ ನೋಡ್ತಾ ಐತೆ. ಈಗ ಇಲ್ಲಿ ಕುತ್ಕೊಂಡು ಊಟ ಮಾಡಿದ್ದು ಮುಗ್ದಿ ಮುಗೀತು. ಸಖತ್ತಾಗಿತ್ತು ಇಲ್ಲಿ ನೇಚರಲ್ಲಿ ತಿನ್ನೋದಕ್ಕೆ. ಸ್ವಲ್ಪ ಚೇಂಜಸ್ ಆಗಿತ್ತು ಆ್ಯಂಡ್ ತುಂಬ ಟೇಸ್ಟಿ ಆಗಿತ್ತು ಬಿರಿಯಾನಿ, ಸಖತ್ತಾಗಿತ್ತು. ಶ್ರಾವಣಿ, ಬಿರಿಯಾನಿ ಹೆಂಗಿತ್ತು? ಹಾ,
ಅದ್ ಕೊಡೋದು ಅವಳಿಗೆ ಇಟ್ಕೊಂಡೆ, ಅದು ಒಂದ್ ಇಟ್ಕೊಳ್ರಿ. ಅದಲ್ವೋ?
ಬಿರಿಯಾನಿ ತುಂಬ ಚೆನ್ನಾಗಿತ್ತು.
ಏ, ನೀನ್ ಇಟ್ಕೊಳ್ಳೋದು ಅದು ಇದಕ್ಕೆ.
ಆ್ಯಂಡ್ ನಾನು ಚಿಕನ್ ಬ್ರೆಸ್ಟ್ ಮಾಡ್ಕೊಂಡು ಬಂದಿದ್ನಲ್ಲ, ಅದು ತುಂಬ ಚೆನ್ನಾಗಿತ್ತು. ಈಗ ಊಟ ಮಾಡ್ಕೊಂಡು ಹೊರಡ್ತಾ ಇದೀವಿ. ಅಲ್ಲಿ ಒಂದು ಸ್ವಲ್ಪ ಹತ್ತಿರದಿಂದ ನೀರು ನೋಡ್ಬೋದು, ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೊರಡೋದು. ತುಂಬ ಚೆನ್ನಾಗಿದೆ. ನೀವು ಈ ಕಡೆ ಬರಬೇಕು ಅಂತಂದರೆ ತುಂಬ ಹತ್ತಿರದಲ್ಲೇ, ಬ್ಯಾಂಗ್ಳೂರಿಂದ ಒಂದು ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ ಅನ್ಸುತ್ತೆ, ಫಾರ್ಟಿ ಫಾರ್ಟಿ ಫೈವ್ ಆಗುತ್ತೆ. ಆರಾಮಾಗಿ ಬಂದು ಹೋಗ್ಬೋದು. ತುಂಬ ಜನ ಬರ್ತಿದ್ದಾರೆ ರೀಸೆಂಟಾಗಿ. ಮುಂಚೆ ಎಲ್ಲ ಯಾರಿಗೂ ಗೊತ್ತಿರಲಿಲ್ಲ ಅಷ್ಟು, ಕಡಿಮೆ ಬರ್ತಿದ್ರು. ಬಟ್ ಈಗೆಲ್ಲ ರೀಲ್ಸ್ ಎಲ್ಲ ಮಾಡ್ತಾರೆ ತುಂಬ. ಅಲ್ಲೆಲ್ಲ ಬಾಳೆ ಹಣ್ಣಿನ ತೋಪು ಗಿಡಗಳು ಇದೆ. ಮುಂಚೆ ಇದಿರಲಿಲ್ಲ, ಓಪನ್ ಇತ್ತು ಲಾಸ್ಟ್ ಟೈಮ್ ನಾವು ಬಂದವಾಗ. ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಏನೋ ನಾವು ರಜೆಗಳಿಗೆ ಬಂದಿದ್ವಿ, ನಾನು, ಅಕ್ಕ, ಅಮ್ಮ, ಫ್ಯಾಮಿಲಿ ಫುಲ್ಲು. ಸೊ ಅಲ್ಲಿವರೆಗೂ ನೋಡಿ, ಅಲ್ಲಿ ಕಾಣಿಸ್ತಿದ್ಯಲ್ಲ ಅಲ್ಲಿ,
ಏನದಲ್ಲಿ?
ಅಲ್ಲಿವರೆಗೂ ಹೋಗಿ ನೀರಲ್ಲೆಲ್ಲ ಆಡ್ಕೊಂಡು ಬಂದ್ವಿ. ಬಟ್ ಈಗೆಲ್ಲ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಬ್ಯಾಂಗ್ಳೂರಿಂದ ತುಂಬ ಜನ ಬರ್ತಿದ್ದಾರೆ ಈ ಕಡೆ ಅಂತೇಳಿ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಆ ಕಡೆ ಎಲ್ಲ ಬೆಟ್ಟಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈವಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫೋನಲ್ಲಿ ಅಷ್ಟು ಕಾಣಿಸ್ತಿಲ್ಲ, ಗೊತ್ತಾಗ್ತಿಲ್ಲ. ಕ್ಯಾಮರಾ ಜಸ್ಟಿಸ್ ಮಾಡ್ತಿಲ್ಲ. ಅದ್ರಲ್ಲಿ ಊಟ ಇಟ್ಕೊಂಡು ಹಳೆ ಕಾ ಹಳೆ ಕಾಲದಲ್ಲಿ ಒಂದ್ ಜಾಗದಿಂದ ಒಂದ್ ಜಾಗಕ್ಕೆ ಹೋಗೋದಕ್ಕೆ ಎತ್ಕೊಂಡು ಹೋಗ್ತಾ ಇದ್ರು, ಹಂಗೆ ಎತ್ಕೊಂಡು ಹೋಗ್ತಾ ಇದ್ದಾನೆ. ಬಿರಿಯಾನಿ ಬಿರಿಯಾನಿ ಆಲ್ಮೋಸ್ಟ್ ಆಲ್ ಎಲ್ಲ ಖಾಲಿ. ನಾನೇನು ಜಾಸ್ತಿ ತಿಂದಿಲ್ಲ. I think weight ಪ್ರಕಾರ ನಾನೊಂದು ಸಿಕ್ಸ್ಟಿ ಸೆವೆಂಟಿ ಗ್ರಾಮ್ ತಿಂದಿರ್ತೀನಿ ಅಷ್ಟೇ.
ಓಕೆ, ನೈಟ್ಗೇನು ತಿ ಕಾರ್ಬ್ಸ್ ತಿನ್ನಕ್ಕೆ ಹೋಗಲ್ಲ, ಸೊ ಅಲ್ಲಿಗೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಸರಿ, ಈಗ ಹೊರಡ್ತಾ ಇದ್ದೀವಿ. ಊಟ ತಿಂದು ಸ್ವಲ್ಪ ದೂರ ನಡೆದಂಗೂ ಆಗುತ್ತೆ. ಇಲ್ಲಿಂದ ಒಂದು four to five hundred meters ದೂರ ಇದೆ ಅನ್ಸುತ್ತೆ. ಸ್ವಲ್ಪ ನಡೆದಂಗೂ ಆಗುತ್ತೆ, ನಡ್ಕೊಂಡು ಹೋಗೋಣ. ಮುಂದೆ ಅಲ್ಲಿ ಚೆನ್ನಾಗಿದೆ ನೀರು ಬರೋದು. ಆ್ಯಂಡ್ ಮುಂಚೆ ನೀರು ಕೋಡಿ ಹರಿತಾ ಇತ್ತು, ಇವಾಗಿಲ್ಲ. ಮಳೆ ಜಾಸ್ತಿ ಆದವಾಗ ಹರಿಯುತ್ತೆ. ಸೊ ಮಳೆ ಜಾಸ್ತಿ ಆದವಾಗ ಇನ್ನೊಂದು ಸರಿ ಬರೋಣ, ಚೆನ್ನಾಗಿರುತ್ತೆ. ಟೂ ತ್ರೀ ಡೇಸ್ ಬ್ಯಾಕ್ ಬಂದಿದ್ದರೆ ಮೇ ಬಿ ಜಾಸ್ತಿ ಮಳೆ, ವೆದರ್ ಚೆನ್ನಾಗಿತ್ತಲ್ವಾ, ಚೆನ್ನಾಗಿರ್ತಿತ್ತು. ಬಟ್ ಅನ್ಕೊಂಡಂಗೆ ಬಂದಿದ್ದು ಇವತ್ತು. ನಂದಿ ಹಿಲ್ಸ್ ಸೈಡ್ ಎಲ್ಲಾದರೂ ಹೋಗೋಣ ಅಂತ ಹೇಳಿದ್ರು ಹಸ್ಬೆಂಡು. ಸೊ ನಾನು ಇಲ್ಲಿಗೆ ಬರೋಣ, ಚೆನ್ನಾಗಿರುತ್ತೆ ಅಂತೇಳಿ ಬಂದಿದ್ದು. ಬಂದಿದ್ದಕ್ಕೂ ವರ್ತ್, ಚೆನ್ನಾಗಿದೆ. ಹೊಸ ಜಾಗಕ್ಕೆ ಬಂದಂಗಾಯ್ತು. ಅಲ್ಲಿ ಹಾವು ನೋಡಿದೆ, ಚಿಕ್ಕದು ಮಣ್ಣು ಕಲರು, ಸರಿಯಾಗಿ ಹೆದರ್ಕೊಂಡೆ. ಯಪ್ಪ ಭಯ ಆಗೋಯ್ತು. ಹಿಂಗೆ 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 ಗಿಡಸಂದಲ್ಲ ಹೋಯ್ತು ಅದು. ಫೇಸ್ ಕಾಣಿಸಿಲ್ಲ, ಬಟ್ ಬಾಡಿ ಕಾಣಿಸ್ತು. ಏನ್ ನೋಡ್ತಾ ಇದೀರಲ್ಲಿ? ಆ ಏನ್ ನೋಡ್ತಾ ಇದೀರಲ್ಲಿ? ಅಲ್ಲಿ ಸೂರ್ಯನ ಬೆಳಕು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಲೈಕ್ ಸೂರ್ಯನ ಕಿರಣಗಳು. ಮಳೆ ಬರೋ ಥರ ಅನ್ಸುತ್ತೆ. ಮಳೆ ಬಂದ್ರೆ ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ಇಲ್ಲಿ ಕೋಡಿ ಹರಿಯೋದು, ಫುಲ್ ನೀರು ಹರಿತಾ ಇರುತ್ತೆ. ಇದೆಲ್ಲ ಫುಲ್ ನೀರಿರುತ್ತೆ, ಇದೆಲ್ಲ ಸಖತ್ತಾಗಿರುತ್ತೆ ನೋಡೋಕೆ. ಮಳೆ ಜಾಸ್ತಿ ಬರೋ ಟೈಮಲ್ಲಿ ಬರುತ್ತೆ, ಅವಾಗ ಒಂದ್ಸರಿ ಬರೋಣ. ನಮ್ಗೇನು ದೇವನಹಳ್ಳಿಯಿಂದ ಹತ್ರನೇ, ತರ್ಟಿ ತರ್ಟಿ ಕಿಲೋಮೀಟರ್ಸ್ ಅಷ್ಟೆ. ಫುಲ್ ಇಲ್ಲೆಲ್ಲ ನೀರು ಹರಿತಾ ಇರತ್ತೆ, ಕಾರೆಲ್ಲ ಹೋಗೋಕ್ಕೂ ಆಗಲ್ಲ ಕೆಲವೊಂದ್ಸರಿ, ಹಂಗಿರುತ್ತೆ. ಸ್ವಲ್ಪ ಹೊತ್ತು ನಿಲ್ಸಿದ್ವಿ, ಇಲ್ಲಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬರ್ರಿ, ಬರಲ್ವಾ? ಅವಳು ಶ್ರಾವಣಿ ಕರಿ. ಆ ಕಡೆಯಿಂದ ಹೋದ್ರೆ ಸ್ವಲ್ಪ ನೀರ ಹತ್ರ ಹೋಗ್ಬೋದು, ಬಟ್ ಸ್ವಲ್ಪ ದೂರ ನಡಿಬೇಕು. ನೋಡೋಣ ಆಗುತ್ತಾ ಹೋಗೋದು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಕೋಡಿ ಹರಿಯುತ್ತಲ್ಲ ಆ ಜಾಗ, ಅದು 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 ಇಲ್ಲಿಗೆ ಬಿಟ್ರೆ, ಎಲ್ಲಿ ಇಲ್ಲಿಗೆ ಬಿಟ್ರೆ ಸಕ್ಕತ್ತಾಗಿರತ್ತೆ ಇಲ್ಲಿ ಕುತ್ಕೊಳ್ಳೋಕೆ. ನೈಸ್.
ರೇವಂತ್.
ಹೌದು, ಬೀದಿಯಲ್ಲಿ ಊರಲ್ಲಿ ಕಾಣಿಸೋ ನಾಯಿಗಳನ್ನೆಲ್ಲ ಇದು ರೇವಂತು, ಇದು ಚಂದು, ಇದು ನಾನು ಅಂತ ಅನ್ಕೊಂಡ್ರಿ. ಚಂದು, ಇವಾಗ ಇಲ್ಲಿ ಹೋಗ್ತಾ ಇದೀವಿ ಇದ್ರೊಳಗಡೆ. ಇಲ್ಲಿ ಯಾರಾದರೂ ನಮ್ಮನ್ನ ಹಿಡ್ಕೊಳಕ್ ಬಂದ್ರೆ, ಮೂರು ಜನ ಹುಡುಗಿರು ಯಾರಾದರೂ ಹಿಡ್ಕೊಳಕ್ ಬಂದ್ರೆ ನೀನೇ ಕಾಪಾಡಬೇಕು. ಹಾ ಆಯ್ತಾ? ಓಕೆ, ನಡೀರಿ ಹೋಗೋಣ. ಯಾರೋ ಇದ್ದಾರೆ, ಗಾಡಿಗಳೆಲ್ಲ ಇದೆ ಅಲ್ಲಿ.
ರೇವಂತ್ ಸುಸು ಮಾಡ್ಬಿಟ್ನಲ್ಲೋ, ಸುಸು ಮಾಡ್ಬಿಟ್ಟು ಹೋಗ್ತಾವನೆ. ರೇವಂತನ ಇಲ್ಲೂ ಮರಿಯಲ್ಲ
ನೀನೆಲ್ಲಿದೆ ಚಂದು?
ನೋಡಿ ಗೀತಾ ಮೇಡಮ್, ರೇವಂತನ ಇಲ್ಲೂ ಮರಿಯಲ್ಲ. ಅಲ್ಲ ಒಂದು ಫ್ಯಾಮಿಲಿ ಲೈಕ್ ನಮ್ಮ ಹತ್ರ ಇತ್ತಲ್ಲ ನಾಯಿಗಳೆಲ್ಲ, ನಾನು ಆಮೇಲೆ ಶ್ರಾವಣಿ, ಮೈನಾ, ಚಂದು, ಆಮೇಲೆ ಅವ್ರ ಡ್ಯಾಡಿ. ಇವಾಗ ಇದು ರೇವಂತ್ ಅಂತೆ. ಆ ಕಡೆಯಿಂದ ಸ್ವಲ್ಪ ಹತ್ರ ಬಂದ್ವಲ್ಲ, ಇಲ್ಲಿಂದ ಇಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ ಇವರು. ಫಿಶ್ ಹಿಡಿತಾ ಇದ್ದಾರೆ, not fishing. ಹಾಂ ಹ್ಞೂ
ನಡಿ,
ನಡಿ, ಅಲ್ಲಿ ಪ್ಲೇಸ್ ಐತೆ,
ಹಿಂಗೂ
ಸರಿ ನಡಿ.
ಹೋಗು.
ಹೋಗ್ಬೋದು.
ಹಿಂಗ್ ಹೋಗು.
ಫಿಶ್ ಇದೆಯಾ ಅದರಲ್ಲಿ?
ಹಾಂ, ಇದೆ.
ತೋರಿಸಿ. ನೀವು ಮನೆಗೆ ತಗೊಂಡು ಹೋಗ್ತೀರಾ? ಏ ಇಲ್ಲಿಂದ ಹತ್ರನೇ ಇದೆ ನೀರು. ವಾವ್,
ಹೌದಾ ಹೌದಾ.
ಇಲ್ಲಿ ಇಲ್ಲಿ ಈ ಕಡೆ ಬಂದಿದ್ದಕ್ಕೆ ಹತ್ರನೇ ಸಿಗ್ತದೆ ನೀರು. ವಾ, ಸಖತ್ತಾಗಿದೆ.
ಹೀಗೆ
ಲೈಕ್ ಸ್ಯಾರಿ ಶೂಟ್ ಮಾಡಿಸ್ಕೊಳಕ್ ತುಂಬಾನೇ ಚೆನ್ನಾಗಿರುತ್ತೆ ಇಲ್ಲಿ, ಫೋಟೋ ಶೂಟ್ ಮಾಡಿಸ್ಕೊಳಕ್ಕೆ. ನೋಡೋಣ ನೆಕ್ಸ್ಟ್ ಟೈಮ್.
ಫಿಶ್ ಸಿಗೋ ಚಾನ್ಸ್ ಇಲ್ಲ ಇಲ್ಲಿ.
ಇಷ್ಟತ್ರ ಎಲ್ಲ ಫಿಶ್ ಸಿಗುತ್ತೆ ನಿಂಗೆ. ಮೊಸಳೆ ಬಂದು ಹಿಂಗೆ ಹಿಡ್ಕೊಂಡ್ಬಿಡ್ಬೇಕು.
ಅಲ್ಲಿ ಫಿಶ್
ಸಖತ್ತಾಗಿದೆ. ಇಲ್ಲಿಂದ ವ್ಯೂ ಕೂಡ ಚೆನ್ನಾಗಿದೆ. ಆ ಕಡೆ ತೋರಿಸು.
ಅಲ್ಲಿಂದ ಎಕ್ಕು ಕೂತ್ಕೊಂಡವ್ರೆ, ಹತ್ತಿ ಬರೋದಂಗೆ ಬಿಡು.
ಹ್ಮ್ ಪ್ರಶಾಂತವಾಗಿ ಇಲ್ಲಿ ಕುತ್ಕೊಂಡು ಆರಾಮಾಗಿ ಬಟ್ಟೆ ಗಿಟ್ಟೆ ಎಲ್ಲ ಹೋಗಿದ್ದಾರೆ, ಎಲ್ಲ ಫಿಶ್ ಹಿಡ್ಕೊಂಡು ಹೋಗ್ತಾ ಇದಾರೆ.
ಎಲ್ಲಿ
ಫೋಟೋ ತೆಗೆಸ್ಕೊಳಕ್ಕೆ ಅಂತ ಬಂದಿದ್ದೆ ಇಲ್ಲಿಗೆ. ಸೊ ಈಗ ಮತ್ತೆ ಹಿಡ್ಕೊಂಡು ಹೋಗ್ತೀನಿ. ಹುಳ ಇತ್ತಿಲ್ಲಿ ಅವಾಗ್ಲೇ. ಟ್ರೆಕ್ಕಿಂಗ್ ಮಾಡೋದ್ ಕಲಿಬೇಕು ಗಾಯ್ಸ್, ಹಿಂಗೆ ಅಲ್ಲ ಕಲಿಯೋದು. ಬರ್ತಾ ಬರ್ತಾ ಇನ್ನ ಮುಂದೆ ವಿಡಿಯೋ ಅಲ್ಲೂ ಅದು ವಿಡಿಯೋಗಳೆಲ್ಲ ಅದು ಬರುತ್ತೆ ಟ್ರೆಕ್ ಮಾಡೋದು. ಟ್ರೆಕ್ಕಿಂಗ್ ಟ್ರಿಪ್ ಕೂಡ ಹೋಗ್ತೀನಿ, ಸೊ ಅದು ವಿಡಿಯೋಗಳು ಹಾಕ್ತೀನಿ. ನನಗಂತೂ ಫುಲ್ ಟ್ರೆಕ್ ಮಾಡ್ಬೇಕು ಅಂತ ಆಸೆ, ಎಲ್ಲ ಬೆಟ್ಟಗಳು ಹತ್ಬೇಕು ಅಂತ. ಅದು ವಿಡಿಯೋಸ್ ಮಾಡ್ತೀನಿ, ಬರುತ್ತೆ ಮುಂದೆ ವಿಡಿಯೋಗಳಲ್ಲಿ. ಶ್ರಾವಣಿ ಅಲ್ಲಿ ಕುತ್ಕೊಂಡಿದ್ದಾಳೆ ಶೋಕ ಗೀತೆ ಹಾಡ್ಕೊಂಡು, ಲೈಕ್ ಆ ಥರ ಅನ್ನಿಸ್ತಿದೆ. ಬಟ್ ಅವಳದೇ ಒಂದು ಏರಾದಲ್ಲಿದ್ದಾಳೆ ಅವಳು, ಅವಳದೇ ಒಂದು ಜ್ಞಾನ, ಅವಳದೇ ಒಂದು ಲೋಕ. ಅಲ್ಲೇ ನಾನು ಅಂದ್ರೆ ವ್ಯೂ ಏನು ಕಾಣಿಸಲ್ಲ ಮೇಡ.
ನೂಕು ಮಾಡೋಣ.
ಅದು ಬಿಸಾಕ.
ಹೊರಟ್ವಿ. ಎಷ್ಟೊತ್ತು ಅಲ್ಲಿ ಫೋಟೋಗಳು ತೆಕ್ಕೊಂಡು ಆರಾಮಾಗಿ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇವಾಗ ಹೊರಟ್ವಿ. ಆಲ್ಮೋಸ್ಟ್ ಟೈಮು ಸಿಕ್ಸ್ ತರ್ಟಿ ಆಗಿದೆ. ಮನೆಗೆ ಹೋಗೋಷ್ಟು ಸೆವೆನ್ ತರ್ಟಿ ಏಯ್ಟ್ ಆಗ್ಬೋದು. ಇವತ್ತು ಇದಾಗಿತ್ತು ನಮ್ಮ ಫುಲ್ ಒನ್ ಡೇ ಟ್ರಿಪ್ ಅಲ್ಲ, ಪಿಕ್ನಿಕ್. ಹೊನ್ನಾವರ ಅಂದ್ರೆ ಅದು ಇದು ತಾನೇ ಸಮುದ್ರ,
ಹಾಂ
ಉಡುಪಿ ಮೇಲೆ ಹೋಗುತ್ತಾನೆ
ಹಾಂ.
ಘಾಟ್ ಸೆಕ್ಷನ್. ಲಾರಿ ಅಣ್ಣ ಫುಲ್ ಸ್ಪೀಡ್.
जी। तो वो मेरी बकेट लिस्ट में था, मैं।
ಹಾಂ, ಮತ್ತೆ ಏನು ಸಮಾಚಾರ? ಇಲ್ಲ, ಕಾಫಿ ಕುಡಿಯೋಣ ಅಂತ ಬಂದ್ವಿ. ಅಲ್ಲಿ ಕ್ಲೋಸ್ ಮಾಡ್ಬಿಟ್ಟಿದ್ದೀರಾ?
ಇಷ್ಟೊತ್ತಾಯ್ತು ಮನೆಗೆ ಬಂದಿದ್ದು. ಬರ್ತಾ ಕಾಫಿ ಕುಡ್ಕೊಂಡು ಮನೆಗೆ ಬಂದ್ವಿ, ಮುಗೀತು. ಸೊ ಫುಲ್ಲು ಟಯರ್ಡ್ ಆಗಿದೆ. ನೋಡ್ಬೇಕು ಈಗ ಕಾರ್ಡಿಯೋ ಮಾಡಿ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಕಾರ್ಡಿಯೋ ಮಾಡಿಕೊಂಡು ಜಿಮ್ಗೆ ಹೋಗಿ, because ನಾನು ಈ ವೀಕಲ್ಲಿ ಟೂ ಡೇಸ್ ಮಿಸ್ ಮಾಡಿದ್ದೀನಿ. ಇವತ್ತು ಮಿಸ್ ಮಾಡಿದ್ರೆ ತ್ರೀ ಡೇಸ್ ಆಗಿಬಿಡುತ್ತೆ. ಸೊ ಅದಕ್ಕೆ ಇವತ್ತು ಮಿಸ್ ಮಾಡಿರೋದನ್ನು ಇವತ್ತು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಈಗ ಹೋಗಬೇಕು. ಸೊ ಅದಕ್ಕೆ ಮುಂಚೆ ವ್ಲಾಗ್ ಎಂಡ್ ಮಾಡೋಣ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like, share, comment and subscribe ಮಾಡೋದನ್ನು ಮರ್ತು ಹೋಗಬೇಡಿ. Until then take care, bye. Next ವ್ಲಾಗಲ್ಲಿ ಸಿಗ್ತೀನಿ ಆದಷ್ಟು ಬೇಗ. ಇನ್ನು ನಾನು ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀನಿ, ಹೀಗೆ ನೋಡಿ ಸಪೋರ್ಟ್ ಮಾಡಿ. Thank you, thank you so much. Love you, lots of love. Bye.